ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕೋ. ಇವತ್ತಿನ ಜಗತ್ತು ಹೆಂಗಾಗಿಬಿಟ್ಟತ್ತಂತಂದ್ರೆ, ದೇವ್ರ ಎಲ್ಲದನ್ರಿ, ಸುಮ್ನ ನಾಟಕ ಇವೆಲ್ಲ. ಇಷ್ಟು ಮಂದಿ ದೇವ್ರನ್ನ ಪ್ರಾರ್ಥನೆ ಮಾಡಿರಿ, ಕರೆದಿರಿ, ಒಬ್ಬರಿಗರ ಕಂಡಾನನ ಪರಮಾತ್ಮ, ಒಬ್ಬರಿಗರ ಕಂಡಾನನ ಭಗವಂತ, ಹಾಗಾಗಿ ಅವನಿಲ್ಲ ಅಂತ ಜನ ಪ್ರಶ್ನೆ ಮಾಡಾಕತ್ತತಿ ಈಗಿನ ಕಾಲದೊಳಗೆ. ಪ್ರತ್ಯಕ್ಷವಾಗಿ ಕರೆದ್ರೆ ಬಂದಿಲ್ಲ. ಅದಕ್ಕ ಆ ಶರಣರು ಕವಿಗಳು ಎಷ್ಟು ಚಂದ ಬರ್ದಾರಂತಂದ್ರ, ನಿನ್ನ ಹಂಗ ನನಗೆ ಬೇಡ ಅಂತಾರ, ನಿನ್ನ ನಾಮದ ಬಲ ನನಗೆ ಬೇಕಂತಾರೆ. ಏನಿದ್ರ ವೈರುಧ್ಯ? ವೈರುಧ್ಯದ ಅರ್ಥ ಇದು. ಅಂದ್ರೆ ನೀ ಪ್ರತ್ಯಕ್ಷ ಬಂದು ನನಗ್ ಕಾಣ್ಲಂದ್ರೆ ಕಾಣಂಗಿಲ್ಲ, ನಿನ್ನ ನಾಮದ ಬಲ ನನಗೆ ಬೇಕಂದ್ರೆ ನಿನ್ನ ನೆನೆಸಿದ್ರ ನೀನು ನನಗೆ ಯಾವುದೋ ಒಂದು ರೂಪದಾಗ ಬರ್ತಿ. ತಂದೆ ರೂಪದೊಳಗೆ ಬಂದು ಬುದ್ಧಿ ಹೇಳ್ಬಹುದು, ತಾಯಿ ರೂಪದೊಳಗೆ ಬಂದು ಮಮತೆಯನ್ನು ತೋರಿಸಬಹುದು, ಗೆಳೆಯನ ರೂಪದೊಳಗೆ ಬಂದು ಸಹಾಯ ಮಾಡಬಹುದು, ಶರಣರ ರೂಪದಲ್ಲಿ ಬಂದು ಸದ್ಭಾವದ ನುಡಿಗಳನ್ನ ಬಿತ್ತಬಹುದು. ಹಾಗಾಗಿ ನೀನು ನೇರವಾಗಿ ನಿನ್ನ ನಿಜ ರೂಪದಲ್ಲಿ ನಮಗೆ ಕಾಣದಿರಬಹುದು ರಂಗ, ಶರಣರ ರೂಪದಲ್ಲಿ ನಮಗೆ ನೀನು ಕಾಣ್ತೀಯ. ಹಾಗಾಗಿ ನಿನ್ನನ್ನ ಪ್ರಾರ್ಥಿಸಿ ನನ್ನ ಮಾತುಗಳನ್ನ ಪ್ರಾರಂಭ ಮಾಡ್ತೀನಿ. ನಿನಗೆ ಅನಂತ ನಮನಗಳು ಶ್ರೀರಂಗನಾಥ. ಗುಲ್ಬರ್ಗಾದ ಆಕಾಶವಾಣಿಯಿಂದ ಹಿಡಿದು ಬೆಂಗಳೂರಿನವರೆಗೆ ನನ್ನ ಕಾರ್ಯಕ್ರಮಗಳಾಗಿವೆ. ಆದರೆ ಇದು ಯಳ್ಳಿಗುತ್ತಿ ಒಳಗೆ ನನ್ನ ಕಾರ್ಯಕ್ರಮ ಆಗ್ತಾ ಇರೋದು ನನ್ನ ನಲವತ್ತೆಂಟನೇ ವಯಸ್ಸಿನಲ್ಲಿ. ನಮ್ಮ ತಾಯಿ ತವ್ರ ಮನಿ ಇದು. ಹಾಗಾಗಿ ಇಲ್ಲಿ ಬಹಳ ಹಳೆ ಕಾಲದಿಂದ ನನಗೆ ಒಡನಾಟವಿದೆ, ಒಡನಾಟವಿದೆ. ಅದ್ಭುತವಾದಂತಹ ಇತಿಹಾಸ ಈ ಗ್ರಾಮಕ್ಕಿದೆ. ಪುಟ್ಟ ಗ್ರಾಮ ಇದು. ಹಾಗಾಗಿ ಎಲ್ಲ ಶರಣರ ಹೆಸರನ್ನ ನಾನು ಬಳಸದೆ ಎಲ್ಲ ಮಹಾತ್ಮರ ಚರಣ ಕಮಲಗಳಿಗೆ ಒಂದು ಸಾರಿ ನನ್ನ ಪ್ರಣಾಮಗಳನ್ನ ಸಲ್ಲಿಸಿ ಒಂದು ಐದಾರು ನಿಮಿಷಗಳನ್ನ ನಾನು ಉಳಿಸಿಕೊಳ್ತೇನೆ. ನಿಮಗೊಂದು ಆಶ್ಚರ್ಯಕರವಾದಂತಹ ಸಂಗತಿಯನ್ನು ನಾನು ಹೇಳ್ಬೇಕು ಈ ಊರಿನ ಬಗ್ಗೆ. ಒಂದು ವಿಷಯ ಹೇಳ್ತೀನಿ, ಬಹಳಷ್ಟಿದಾವೆ. ಈ ಭೂಮಿ ಹುಟ್ಟಿ ಐದು ನೂರು ಕೋಟಿ ವರ್ಷಗಳಾಗಿವೆ. ಮನುಷ್ಯ ಅಡಿಗೆ ಮಾಡಾಕ ಕಲಿತು, ಬೆಂಕಿಯನ್ನು ಬಳಸಾಕ ಕಲಿತು ಹತ್ತು ಸಾವಿರ ವರ್ಷಗಳಾಗಿವೆ. ವೇದಗಳು ರಚನೆಯಾಗಿ ಚಾರಿತ್ರಿಕ ನೆಲೆಯಲ್ಲಿ, ದೈವಿಕ ನೆಲೆಯಲ್ಲಿ ಬೇರೆ ಇದೆ ಸಮಯ, ಚಾರಿತ್ರಿಕ ನೆಲೆಯಲ್ಲಿ, ಇತಿಹಾಸದ ನೆಲೆಯಲ್ಲಿ, ಸಾಕ್ಷ್ಯಗಳ ನೆಲೆಯಲ್ಲಿ ಐದು ಸಾವಿರ ವರ್ಷಗಳಾಗಿವೆ. ವೇದಗಳು ರಚನೆಯಾಗಿ ಐದು ಸಾವಿರ ವರ್ಷಗಳು, ವೇದಾಂತ ರಚನೆಯಾಗಿ ಸುಮಾರು ಮೂರು ಸಾವಿರ ವರ್ಷಗಳಾಗಿವೆ. ಮೂರು ಸಾವಿರ ವರ್ಷಗಳು. ಪುರಾಣಗಳು ರಚನೆಯಾಗಿ ಎರಡು ಸಾವಿರ ವರ್ಷಗಳಾಗಿವೆ.
ಅಷ್ಟು ಪ್ರಾಚೀನ ಕಾಲದ್ದಿದು. ವೇದ ಅಂತಂದ್ರ ಹಾಲಿನ ಪಾತ್ರೆ ಇದ್ದಂಗ, ವೇದಾಂತ ಅಂತಂದ್ರ ಹಾಲಿನ ಪಾತ್ರೆ ಮ್ಯಾಗಿನ ಕೆನಿ ಇದ್ದಂಗ. ಆ ವೇದಾಂತವನ್ನ ಐದು ಸಾವಿರ ವರ್ಷಗಳ ಕಾಲದಿಂದ ಉಳಿಸಿಕೊಂಡು ಬಂದಾರಂದ್ರ ಅಲ್ಲಲ್ಲೇ ಸಂತರು ಶರಣರು ತಮ್ಮ ಜೀವ ತೈದು ಸಂಸಾರವನ್ನು ತ್ಯಾಗ ಮಾಡಿ ಸುಖ ಭೋಗಗಳನ್ನೆಲ್ಲ ಬದಿಗಿಟ್ಟು ಕಣ್ಣಿಗೆ ಕಾಣದ ಅಗೋಚರವಾದ ವಿದ್ಯೆಯನ್ನು ಕೊಡತಾ ಕೊಡತಾ ಶರಣ ಸಂತತಿ ಬಂದಿದೆ. ಅದನ್ನು ಉಳಿಸಾಕ ಒಂದಿಷ್ಟು ಸಂಸಾರಿಗಳು, ಪ್ರಜ್ಞೆಯುಳ್ಳಂತ ಸಂಸಾರಿಕರು ಪ್ರಯತ್ನ ಪಟ್ಟಾರ. ಐದು ಸಾವಿರ ವರ್ಷಗಳ ಇತಿಹಾಸದ ವೇದಾಂತವನ್ನ ಏಳು ವರ್ಷಗಳಿಂದ ಯಳ್ಳಿಗುತ್ತಿ ಗ್ರಾಮದಲ್ಲಿ ಪುನಃ ಪ್ರಾರಂಭ ಮಾಡಿದಂತ ಹಿರಿಯರಿಗೆ ಒಂದು ದೊಡ್ಡ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ ಮಿತ್ರರೇ. ಆಧ್ಯಾತ್ಮದ ವಿಷಯ ಬಹಳ ಸೊಗಸಾಗಿದೆ ಆಯ್ದುಕೊಂಡಂತ ಸಾಲು. ಅದನ್ನು ಹೇಳೋದಕ್ಕಿಂತ ಮುಂಚೆ ನಾವು ಸಂಸಾರಿಕರು, ನಾನು ಭಕ್ತರ ಪ್ರತಿನಿಧಿ, ನಾನು ಮಹಾತ್ಮನಲ್ಲ, ಶರಣನಲ್ಲ, ಮಹಾನ್ ಸಾಧಕನಲ್ಲ, ಭಕ್ತರ ಪ್ರತಿನಿಧಿ. ಒಬ್ಬ ಭಕ್ತನ ಒಂದು ಸಾರಿ ವೇದಿಕೆ ಮೇಲೆ ಕರೆದ್ರ ಏನು ಪ್ರತಿಕ್ರಿಯೆ ಕೊಡಬಹುದಂತ. ಇಲ್ಲಿ ಕುಳಿತಂತ ಮಹಾತ್ಮರಿಗೆ ನಾನು ಯಾರು ಅನ್ನೋದು ಪರಿಚಯ ಇಲ್ಲ. ಇವರು ಕುಳಿತಂತವ್ರನ್ನ ನಾನು ಸುಮಾರು ಹದಿನೈದು ವರ್ಷಗಳಿಂದ ನೋಡಿದ್ದೇನೆ, ಕೇಳಿದ್ದೇನೆ, ಅನೇಕ ಸಂಗತಿಗಳನ್ನ ಸಂಗ್ರಹಿಸಿಕೊಂಡಿದ್ದೇನೆ. ಒಂದು ಸಾರಿ ಅವರಿಗೆ ನಾನು ಪ್ರತಿಕ್ರಿಯೆಯನ್ನು ಕೊಡಬೇಕು ಅನ್ನುವಂಥ ಹಂಬಲವಿತ್ತು. ಯಾವಾಗ ನಾವು ಮೌನೇಶ್ವರ ಮಹಾತ್ಮೆ ಅನ್ನುವಂಥ ಸಿನಿಮಾವನ್ನ ರಿಲೀಸ್ ಮಾಡಿ ನಾನೊಂದು ಸಾರಿ ಮೂರ್ನಾಳ ಮಠದಲ್ಲಿ ಮಾತಾಡ್ತಾ ಇದ್ದೆ. ಅವಾಗ ಇಲ್ಲಿಯ ಗ್ರಾಮಸ್ಥರು ನನ್ನನ್ನು ನೋಡಿ ಹಿರಿಯರು ಅಪೇಕ್ಷೆ ಪಟ್ಟು ಇಲ್ಲಿ ಬರಬೇಕಂತ ಕೇಳಿದರು. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಅವರು ಸಂಕಲ್ಪ ಮಾಡಿದ್ರು. ಇಪ್ಪತ್ತೆಂಟು ವರ್ಷಗಳಿಂದ ನಾನು ಯಳ್ಳಿಗುತ್ತಿಗೆ ಬಂದಿರಲಿಲ್ಲ, ರಂಗನಾಥನ ದರ್ಶನವನ್ನು ಪಡೆದಿರಲಿಲ್ಲ. ನನ್ನ ಶಾಲೆ, ಕಾಲೇಜು, ನೌಕರಿ ಅಂತ ಹೀಗೆ ಹೊರಟಿದ್ದೆ. ಇಪ್ಪತ್ತೆಂಟು ವರ್ಷದ ಮೇಲೆ ನನಗಿಲ್ಲಿ ಬರಬೇಕಾದ್ರೆ ಒಂದು ಸಂಕಲ್ಪ ಆಯ್ತು, ಒಂದು ಆಶ್ಚರ್ಯಕರ ಘಟನೆ, ಒಂದು ಪವಾಡ ಆಯ್ತು, ನನ್ನ ಜೀವನದ ಪವಾಡದು. ಪವಾಡಗಳನ್ನ ಎಲ್ಲರೂ ನಂಬಬೇಕಂತಿಲ್ಲ, ನಮ್ಮ ನಮ್ಮ ಅನುಭವಗಳು ನಾವು ನಂಬಬೇಕಷ್ಟೇ, ನಾವು ನಂಬಬೇಕು. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಕಾರ್ತಿಕ್ ಯಾವಾಗ ಇರ್ತದೆ ಅನ್ನುವಂಥ ಪ್ರಜ್ಞೆ ನನಗಿಲ್ಲ. ನಾನು ನಮ್ಮ ಊರಿಗೆ ಬರ್ತಾ ಇದ್ದೆ, ಹಳೆರಳ್ಳಿಗೆ ಬರ್ತಾ ಇದ್ದೆ. ದಾರಿಯಲ್ಲಿ ಬರ್ತಾ ಊರು ಇನ್ನೊಂದು ಕಿಲೋಮೀಟರ್ ಇತ್ತು. ಅವತ್ತು ಶುಕ್ರವಾರ. ನನಗೊಂದು ವಿಶಿಷ್ಟವಾದ ಅನುಭವ ಆಯಿತು, ಬಹಳಷ್ಟು ಸಂತೋಷ ಉಂಟಾಯ್ತು, ಆನಂದದ ಅನುಭವ ಉಂಟಾಯ್ತು. ಮಲ್ಲಿಗೆಯ ಪರಿಮಳ ಬಂದಂಗ ಆಗ್ತಿತ್ತು ದಾರಿಯಲ್ಲಿ ಬರ್ತಾ ಬರ್ತಾ. ಅದೇನೋ ಆಶ್ಚರ್ಯ, ನಾನು ಮನೆಗೆ ಬಂದೆ. ಮನೆ ಬಾಗಿಲಿಗೆ ಬರ್ತಿದ್ದಂಗೆ ಈ ದೇವಸ್ಥಾನ ನೆನಪಾಯ್ತು, ದೇವರ ಮೂರ್ತಿ ನೆನಪಾಯ್ತು. ಕಣ್ಣಲ್ಲಿ ಒಂದು ತರದ ಆನಂದ ಬಾಷ್ಪಗಳು ಬರಕ್ ಶುರು ಮಾಡಿದ್ದು. ನಮ್ಮ ತಾಯಿಯವರಿಗೆ ಬಂದು ಹೇಳಿದೆ ನಾನು, ಬೇ, ನನಗೆ ಇವತ್ತು ಯಾಕೋ ಯಳ್ಳಿಗುತ್ತಿ ರಂಗನಾಥನ ದೇವಸ್ಥಾನ ನೆನಪಾಗ್ತಾ ಇದೆ, ಬಹಳ ಸಂತೋಷ ಆಗಕತ್ತದ ಬೇ ಅಂತಂದೆ. ನಮ್ಮ ತಾಯಿ ಹೇಳಿದ್ರು, ನಾರಾಯಣ ಮಾಮ ಫೋನ್ ಹಚ್ಚಿದ್ನ ತಮ್ಮ ಆಗಳೇ, ನಿನಗೂ ಹಚ್ಚ ನನ್ನ ಅಂತ ಕೇಳಿದ್ರು. ಇಲ್ಲ ಬೇ ಅಂತಂದೆ. ನಾಳೆಗೆ ಕಾರ್ತಿಕ್ ಐತಪ್ಪ, ನಿಮ್ಮನ್ನೆಲ್ಲ ಕರ್ಕೊಂಡು ಬಾ ಅಂತ ಹೇಳ್ಯಾನ, ಬಹಳ ದಿವಸ ಆಗೈತಿ ಕರ್ಕೊಂಡು ಬಾ ಅಂತ ಹೇಳ್ಯಾನ ಅಂತ ಹೇಳಿದ್ರು. ನನಗ ವಿಶಿಷ್ಟ ಅನಿಸ್ತು, ನಾಳೆನ ಕಾರ್ತಿಕ, ಇವತ್ತು ನನಗೆ ಈ ಅನುಭವ ಆಗ್ಬೇಕಂತಂದ್ರೆ ಆ ಆ ರಂಗನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ನಾನು ಸಣ್ಣವನಿದ್ದಾಗ ಓಡಾಡಿದ್ದೇನೆ, ಇಲ್ಲಿಯ ಭಕ್ತಿಯ ಮಹಿಮೆಯ ಘಟನೆಗಳನ್ನು ಕೇಳಿದ್ದೇನೆ. ಹಾಗಾಗಿ ಆತನೇ ನನಗೆ ಆಹ್ವಾನವನ್ನು ಕೊಟ್ಟ ಅನ್ನುವಂಥ ಸಂಕಲ್ಪವನ್ನು ಅವತ್ತೇ ಮಾಡಿಕೊಂಡೆ. ಮರುವರ್ಷ ಬರೋದಕ್ಕೆ ನಾನು ಸಿದ್ಧನಾದೆ, ಬಂದೆ. ಭಕ್ತರ ಅಭಿಪ್ರಾಯಗಳು ಅವ್ರಿಗೂ ಒಂದಿಷ್ಟು ತಿಳಿಲಿ ಅನ್ನುವಂತಹ ವಿಚಾರದಿಂದ ಇಂಥ ಲೌಕಿಕ ವಿಚಾರಗಳನ್ನ ನಾನು ಇಲ್ಲಿ ಹಂಚಿಕೊಳ್ತಾ ಇದ್ದೇನೆ. ಒಂದು ವೇಳೆ ವಿಷಯದಲ್ಲಿ ಹೆಚ್ಚು ಕಡಿಮೆ ಆದ್ರೆ ಅವುಗಳನ್ನು ಬಹಳಷ್ಟು ಸನ್ಮಾರ್ಗದಲ್ಲಿ ತಗೊಂಡು ಹೋಗುವಂತ ಶಕ್ತಿ ಅವರಿಗೆ ಇರ್ತದೆ. ನಾನೊಂದು ಸಾರಿ ಧಾರವಾಡದಲ್ಲಿ ನನ್ನ ಹತ್ತೊಂಬತ್ತನೇ ವರ್ಷದಲ್ಲಿ, ಆ ಹತ್ತೊಂಬತ್ತನೇ ವರ್ಷದಲ್ಲಿ ನಮ್ಗೊಂದು ಕವಿಗೋಷ್ಠಿಯನ್ನು ಮಾಡಿದ್ರು. ದೊಡ್ಡ ದೊಡ್ಡ ಕವಿಗಳನ್ನ ಕರೆಸಿದ್ರು, ಒಬ್ಬರು ಸ್ವಾಮೀಜಿನ ಕರೆಸಿದ್ರು ಅಷ್ಟೇ. ಅಲ್ಲಿ ಎಲ್ಲ ಕವಿಗಳು ಒಬ್ಬರು ಸ್ವಾಮೀಜಿಗಳಿದ್ರು. ಹತ್ತೊಂಬತ್ತು ವರ್ಷದ ವಯಸ್ಸಿನವ್ರು ನಾವೆಲ್ಲ ಕೂತ್ಕೊಂಡಿದ್ವಿ, ಕಾಲೇಜ್ ಸ್ಟೂಡೆಂಟ್ಸು. ಅದ್ರೊಳಗೊಬ್ಬ ನಮ್ಮ ಗೆಳೆಯ ಚುಟುಕು ಕವನಗಳನ್ನು ಬರಿತಿದ್ದ. ಸುಮ್ಮನೆ ಎರಡು ಸಾಲಿನ ಮೂರು ಸಾಲಿನ ಹಾಡುಗಳನ್ನು ಬರೆಯಾವ, ಎರಡು ಮೂರು ಸಾಲಿನ ಬರೆಯಾವ. ಅವ ಒಂದು ಹಾಡು ಬರೆದಿದ್ದ. ಒಬ್ರು ದೊಡ್ಡ ಕವಿಗಳು ಬರಬೇಕಾಗಿತ್ತು. ಇನ್ನೂ ಒಂದ್ ಸ್ವಲ್ಪ ಸಮಯ ಇದೆ, ಯಾರು ವಿದ್ಯಾರ್ಥಿಗಳು ಬಂದು ಒಂದ್ ಎರಡು ಮಾತುಗಳನ್ನ ಹೇಳಂಗಿದ್ರೆ ಅಥವಾ ನೀವು ಏನಾರ ಬರ್ದಿದ್ರೆ ಹೇಳ್ರಿ ಅಂತ ಒಂದು ಅವಕಾಶವನ್ನು ಕೊಟ್ರು. ನಮ್ಮ ಗೆಳೆಯ ಬರೀತಿದ್ದ, ನೀ ಹೋಗಪ್ಪ ಹೇಳ ಏನಾರ ಬರ್ದಿದ್ರ ಅಂದೆ. ಯಾವ್ದು ಬರ್ದಿನಂತ ಹೇಳಿಲ್ಲ ಅವ. ತಗೊಂಡೋದ ಸೀದಾ ವೇದಿಕೆ ಮೇಲೆ ನಿಂತ ಎಲ್ಲ ಮಹನೀಯರೇ ಅಂದ. ಅಂದವನು ಶುರು ಮಾಡಿದ. ಏನು ತಾಯಿ ಬಗ್ಗೆ ಅದು, ಅವತ್ತು ತಾಯಿಯ ಬಗ್ಗೆ ಇದ್ದಂತ ಕವಿಗೋಷ್ಠಿ ಅದು. ಅಲ್ಲಿ ಇವ ಹೇಳಿದ ಸಾಲ ಹೆಂಗಂತಂದ್ರ, ನನಗೆ ಮುತ್ತು ಕೊಟ್ಟ ಮೊತ್ತ ಮೊದಲನೆಯ ಹುಡುಗಿ ಮತ್ತು ನನಗೆ ಮುತ್ತು ಕೊಟ್ಟ ಕಟ್ಟ ಕಡೆಯ ಹುಡುಗಿ. ಮುತ್ತಂದ್ರೆ ಬೆಲ್ಲ ಕೊಡುದು, ಬೆಲ್ಲ ಕೊಟ್ಟಂತ ಮೊದಲನೇ ಹುಡುಗಿಯನ್ನ ಮತ್ತು ಕಟ್ಟ ಕಡೆಯ ಹುಡುಗಿಯನ್ನ ನಾನೆಂದು ಮರೆಯಲಾರೆ, ನಾನೆಂದು ಮರೆಯಲಾರೆ ಅಂತ ಮುಕ್ತಾಯ ಮಾಡಿ ಬಂದ. ಎಲ್ಲರೂ ನಗಾಕ್ ಶುರು ಮಾಡಿದ್ರು. ಸಭಾ ಯಾವುದು, ನಿನ್ನ ಮಾತು ಯಾವುದು, ಎಲ್ಲಿಂದ ಬಂದಿಯೋ ಪುಣ್ಯಾತ್ಮ? ಮಾತು ಹೆಂಗಿರ್ಬೇಕಂತಂದ್ರ, ಮಾತ ಹೂವಿನಂಗ ಪರಿಮಳವನ್ನು ಸೂಸ್ತಾವ, ಮಾತ ಮುಳ್ಳಿನಿಂದ ಚುಚ್ಚಿದಂಗನೂ ಇರ್ತಾವ. ಆ ಸಭೆಯೊಳಗೆ ಒಂದು ಸ್ವಲ್ಪದು ಆ ಭಾಸ ಅನಿಸ್ತು. ಅನಿಸಿದ ಮೇಲೆ ಅವರೆಲ್ಲ ಬಂದ್ರು, ಕೂತ್ಕೊಂಡ್ರು. ಕೂತ್ಕೊಂಡ ಮೇಲೆ ಎಲ್ಲಾರು ಮಾತಾಡಿದ ಸಾಮಾನ್ಯವಾಗಿ ಮೊದಲ ಸ್ವಾಗತ ಸ್ವಾಮೀಜಿಗಳಿಗೆ, ಕೊನೆಯ ಭಾಷಣ ಸ್ವಾಮೀಜಿಗಳಿಗೆ ಇರ್ತದೆ ಸಾಮಾನ್ಯ ಸಭೆಗಳಲ್ಲಿ. ಅವರು ಮಾತಾಡಿದ್ರು. ಕೊನೆಗೆ ಮಾತಾಡುವಾಗ ಆ ಹುಡುಗ ಮಾತಾಡಿದಾಗ ಆ ಒಂದು ಪುಟ್ಟ ಕವನ ಓದಿದ. ಅದನ್ನ ನೀವು ಎಲ್ಲಾರು ಬಹಳ ತಪ್ಪು ತಿಳ್ಕೊಂಡ್ರಿ, ನಕ್ರಿ. ಅದ್ರೊಳಗೆ ಏನ್ ಅರ್ಥ ಇತ್ತಂತಂದ್ರ, ನನಗೆ ಮುತ್ತು ಕೊಟ್ಟ ಮೊಟ್ಟ ಮೊದಲ ಹುಡುಗಿ, ಹುಡುಗಿ ಸುದ್ದಿ ಬರ್ದಾನಂತ ನೀವು ತಿಳ್ಕೊಂಡಿರಪ್ಪ. ತಾಯಿ ಮಗುವಿಗೆ ಜನ್ಮ ಕೊಟ್ಟಾಗ ಸ್ವಾಮೀಜಿಗಳು ಹೇಳಿದ ಅರ್ಥ ಇದು, ವಿಶಿಷ್ಟವಾದಂತ ಅರ್ಥ, ಅವರು ವಿಶ್ಲೇಷಣೆ ಮಾಡಿದ್ದು. ತಾಯಿ ಮಗುವಿಗೆ ಜನ್ಮ ಕೊಟ್ಟಾಗ ಮಾಂಸದ ಮುದ್ದೆ ಹಂಗಿರ್ತತಿ, ಹೊರಗಿನವ್ರಿಗೆ ಬಹಳ ಪ್ರೀತಿ ಬರುದಿಲ್ಲ ಒಂದ್ ಐದಾರು ತಿಂಗಳು ಆಗೋ ತನಕ. ಅದನ್ನ ನೋಡಿ ತಾಯಿ ಮೊಟ್ಟ ಮೊದಲಿಗೆ ಒಂದು ಬೆಲ್ಲ ಕೊಡ್ತಾಳ ಖುಷಿಗೆ. ಅದಕ್ಕ ಮೊಟ್ಟ ಮೊದಲ ಮುತ್ತು ಕೊಟ್ಟ ಹುಡುಗಿ ಯಾರಂತಂದ್ರ ತಾಯಿ. ತಾಯಿ ಬಗ್ಗೆ ಬರ್ದ ನಾವು ಹುಡುಗ ಅಂದ್ರ ಅವ್ರು ಸ್ವಾಮೀಜಿಗಳು ಅರ್ಥ ಮಾಡಿದ್ದಿದು. ಅವಾಗ ಮಗ್ಳು ಕೂತವ್ರು ಇನ್ನೊಬ್ರು ಅಂದ್ರ, ಏನ್ರಿ ತಾಯಿಗೆ ಯಾರು ಹುಡುಗಿ ಅಂತಾರನ ಅಂತಂದ್ರ, ಹೌದಪ್ಪ, ನಿನಗ ತಾಯಕಿ, ಮಗುವಿಗೆ ತಾಯಿ, ಆಕಿ ತಾಯಿ ಆಗುವುದಕ್ಕಿಂತ ಮುಂಚೆ ನಿಮ್ಮಪ್ಪನ ಹುಡುಗಿಯೇ ನಿಜ, ನಿಮ್ಮಪ್ಪನ ಹುಡುಗಿ, ಅದಕ್ಕೆ ಅವನ್ ತಾಯಿ ಬಗ್ಗೆ ಬರ್ದಾನ ಅಂತಂದ್ರು. ಮೊಟ್ಟ ಮೊದಲ ಹುಡುಗಿ ಮುತ್ತು ಕೊಟ್ಟಕ್ಕೆ ತಾಯಿ. ಇನ್ನು ಕೊನೆಯದೊಂದು ಸಾಲಿದೆಯಲ್ಲ, ಕಟ್ಟ ಕಡೆಯ ಹುಡುಗಿ. ಒಬ್ಬ ಅಜ್ಜನಿಗೆ ಎಂಬತ್ತೈದು ವರ್ಷ ಆಗ್ಯಾವ. ಮನ್ಯಾಗ ಕರೀತಾನ, ನೀರ್ ಕೊಡ್ರಿ, ಊಟ ಕೊಡ್ರಿ, ಯಾರದಿರಿ, ಹೊತ್ತು ಹೋಗೋದು ನನ್ನ ಪಕ್ಕದಲ್ಲಿ ಬರ್ರಿ ಕೂತ್ಕೊಳ್ರಿ ಅಂತಾನ ಮುದುಕ. ಯಾರೋ ಅವನ ಕಡೆ ಲಕ್ಷ್ಯ ಕೊಡಾಕ ತಯಾರಿಲ್ಲ. ಮುದುಕಿಗೆ ಕಣ್ಣಾಗ ನೀರ್ ಬರಾಕ್ ಶುರು ಮಾಡಿದು. ಇನ್ನು ಇರಬಾರ್ದು ನಾನು ಭೂಮಿ ಮೇಲೆ ಅಂದ. ಶಾಲೆಗೆ ಹೋದ ಮೊಮ್ಮಗಳು ಬಂದಳು, ಎಂಟು ವರ್ಷದಕ್ಕೆ ಬಂದಳು. ಯಾಕಜ್ಜ ಅಳಾಕತ್ತಿ ಅಂದ್ರು. ಇನ್ನು ನಮ್ಮ ಜೀವನ ಸಾಕುವ ನಮಗ, ಏನು ನಮಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಎಂಥ ತಾಯಿಯನ್ನ ಪ್ರೀತಿಯನ್ನ ಪಡ್ಕೊಂಡೆ, ಸಣ್ಣ ಮಕ್ಕಳಿದ್ದಾಗ ಮೊಮ್ಮಕ್ಕಳಿದ್ದಾಗ ಮುದ್ದಿಸಿದೆ, ಪ್ರೀತಿಸಿದೆ, ಗೌರವಿಸಿದೆ, ಎಲ್ಲವನ್ನು ಕೊಟ್ಟೆ. ಇವತ್ತು ನನ್ನ ಹತ್ರ ಯಾರೂ ಬರ್ತಾ ಇಲ್ಲ, ನನಗಿನ್ನು ಸಾಕು, ಈ ಬದುಕು ಸಾಕು ಅಂದ ಮುದುಕ. ಅವಾಗ ಮೊಮ್ಮಗಳಂತಾರ, ಅಜ್ಜ ಚಿಂತೆ ಮಾಡ್ಬೇಡ, ಅವ್ರವ್ರ ಕೆಲಸದಾಗ ಅವ್ರು ಹೋಗ್ಯಾರ, ನಾದಿ ನಿನಗೆ, ನಾ ನಿಮ್ಮವ್ ಇದ್ದಂಗ. ಕಣ್ಣೀರ್ ಒರೆಸಿ ಆ ಹುಡುಗಿ ಅಜ್ಜನ ಕಪಾಳಕ್ಕೊಂದು ಬೆಲ್ಲ ಕೊಟ್ಟಿತ್ತದು. ಅದು ಅವಾಗ ಏನ್ ಅನಿಸ್ತು, ತನ್ನ ತಾಯಿಯ ಪ್ರೀತಿಯನ್ನ ನೆನಪು ಮಾಡ್ತದು. ಒಂದು ಮಗುವಿನಲ್ಲಿ, ಹೆಣ್ಣು ಮಗುವಿನಲ್ಲಿ ತಾಯ್ತನ ಅನ್ನುವಂಥದ್ದು ಸಣ್ಣ ವಯಸ್ಸಿನಿಂದ ಹಿಡ್ಕೊಂಡು ಮುಪ್ಪಿನ ತನಕ ಇರ್ತದೆ. ಅದಕ್ಕ ಆ ಮುದುಕನಿಗೆ ಮುತ್ತು ಕೊಟ್ಟ ಆ ಹುಡುಗಿಯು ಕೂಡ ತಾಯಿಯ ಸ್ವರೂಪದಲ್ಲಿ ಆತನಿಗೆ ಕಂಡಳು. ಕಟ್ಟ ಕಡೆಯ ಹುಡುಗಿ ಆಕಿ ಅಜ್ಜನ ಮೊಮ್ಮಗಳಂತ. ಅದಕ್ಕೆ ಸ್ವಾಮೀಜಿಗಳು ಹಿಂಗ ಅರ್ಥೈಸಿದ್ರು, ದೊಡ್ಡವರು ನಾವು ಹೆಂಗಾರ ಮಾತಾಡಿದ್ರು ಅದನ್ನು ಸರಿಪಡಿಸಿಕೊಂಡು ಸನ್ಮಾರ್ಗದಲ್ಲಿ ಕೊಡ್ತಾರೆ ಅನ್ನುವಂಥ ಭರವಸೆಯಿಂದ ಇವತ್ತಿನ ವಿಷಯದ ಮೇಲೆ ನಾನು ಮಾತಾಡಬೇಕಂತ ಯೋಜನೆಯನ್ನು ರೂಪಿಸಿನಿ. ಇನ್ನೂ ನಾನು ವಿಷಯಕ್ಕೆ ಬಂದಿಲ್ಲ.